ಬ್ಲೂ ಲ್ಯಾಂಡ್ ಕಾಡಲ್ಲಿ ಮಿಟ್ಟು ಪಕ್ಷಿ ಅಂದ್ರೆ ಎಲ್ಲರಿಗೂ ತುಂಬಾನೇ ಇಷ್ಟ. ಯಾಕಂದ್ರೆ ಅದಕ್ಕೆ ಯಾರಾದ್ರೂ ಬೇಜಾರಾಗಿದ್ರೆ ಪಾಪ ಅದು ಕಣ್ಣಲ್ಲಿ ನೋಡಕ್ಕೆ ಆಗ್ತಿರ್ಲಿಲ್ಲ. ಯಾವಾಗ್ಲೂ ಅದು ಎಲ್ಲಾರ್ಗೂ ಸಹಾಯ ಮಾಡ್ತಿತ್ತು. ಒಂದಿನ ಅದು ಮರದ ಮೇಲೆ ನಿದ್ದೆ ಮಾಡ್ತಿದ್ದಾಗ ಅದಕ್ಕೆ ಸಡನ್ ಆಗಿ ಒಂದು ಶಬ್ದ ಕೇಳ್ಸತ್ತೆ. ಮಿಟ್ಟು ಅಣ್ಣ, ಮಿಟ್ಟು ಅಣ್ಣ, ದಯವಿಟ್ಟು ನನಗೆ ಸಹಾಯ ಮಾಡು.
ಅರೆ, ಇದ್ಯಾರು ವಾಯ್ಸು ಅಂತ?
ಮಿಟ್ಟು ಎದ್ ನೋಡ್ತಾನೆ, ಅಲ್ಲಿ ಚಿಂಕು ಕೋಯಲ್ ನಿಂತಿರುತ್ತೆ. ಅದರ ರೆಕ್ಕೆಯಲ್ಲಿ ಪೆಟ್ಟಾಗಿರುತ್ತೆ ಮತ್ತೆ ಕೈಯಲ್ಲಿ ಒಂದು ಆಪಲ್ ಇರುತ್ತೆ.
ಅರೆ, ನಿನ್ನ ರೆಕ್ಕೆಯಿಂದ ರಕ್ತ ಬರ್ತಿದ್ಯಲ್ಲ?
ಹಾ, ನಾನು ನನ್ನ ಮಕ್ಕಳಿಗೆ ಆಹಾರ ತಗೊಂಡೋಗ್ತಿದ್ದೆ. ಆಗ ನನ್ನ ರೆಕ್ಕೆಯಲ್ಲಿ ಪೆಟ್ಟಾಗ್ಬಿಡ್ತು. ಈಗ ನನ್ ಕೈಯಲ್ಲಿ ಹಾರಕ್ಕಾಗ್ತಾ ಇಲ್ಲ. ಮತ್ತೆ ನನ್ನ ಮಕ್ಕಳು ಹಸಿವಿನಿಂದ ನರ್ಲಾಡ್ತಾ ಇರ್ತಾರೆ. ಅವ್ರಿಗೋಸ್ಕರ ಆಹಾರ ತಗೊಂಡೋಗ್ ಕೊಡ್ತೀಯಾ?
ಅರೇ, ಇದೇನು ಹೆಲ್ಪಾ ಅಂತ? ಈಗಲೇ ಈ ಸೇಬನ್ನ ನಿನ್ನ ಮನೆಗೆ ತಗೊಂಡೋಗ್ತೀನಿ ನಾನು.
ಮಿಟ್ಟು ಹಣ್ಣನ್ನು ಬಾಯಲ್ಲೆತ್ಕೊಂಡು ಕೋಗಿಲೆಯ ಮಕ್ಕಳತ್ರ ಅದನ್ನ ಇಟ್ಬಿಟ್ಟು ಬಂದ್ಬಿಡುತ್ತೆ.